ಇತ್ತೀಚೆಗೆ ಈ ಮನುಷ್ಯ ಎಂಬ ಪ್ರಾಣಿಯಲ್ಲಿರುವಂತಹ ಮನುಷ್ಯತ್ವ ಅನ್ನುವಂತಹದ್ದು ಸಂಪೂರ್ಣವಾಗಿ ಮರೆಯಾಗಿ ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬಿಟ್ಟಿದೆ. ಅದರಲ್ಲೂ ತುಂಬಾ ತುಂಬಾ ಹೆಚ್ಚಾಗಿ ಈ ನಗರ ಪ್ರದೇಶಗಳಲ್ಲೇನೆ. ಇದಕ್ಕೆ ಒಂದು ಉತ್ತಮವಾದ ಉದಾಹರಣೆ ಅಂದ್ರೆ, ನೀವೇನು ಒಂದು ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಈ ಘಟನೆ ಸಂಭವಿಸಿದ್ದು ನಮ್ಮ ಹೆಮ್ಮೆಯ ಬೆಂಗಳೂರಿನಲ್ಲೇನೆ. ಒಬ್ಬ ವ್ಯಕ್ತಿ ಹಾಗೆ ಆತನ ಧರ್ಮಪತ್ನಿಯವರ ಜೊತೆಯಲ್ಲಿ ಬೈಕ್ನಲ್ಲಿ ಬರ್ತಾ ಇರ್ತಾನೆ. ಆತ ಹಾಗೆ ಆತನ ಧರ್ಮಪತ್ನಿ ಇಬ್ರು ಬೈಕ್ನಲ್ಲಿ ಬರ್ತಾ ಇರುವಾಗ ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿಗೆ ಹೃದಯಾಘಾತವಾಗ್ಬಿಡುತ್ತೆ. ಆತ ಹಾಗೆ ಆತನ ಧರ್ಮಪತ್ನಿ ಇಬ್ರು ರಸ್ತೆಯಲ್ಲಿ ಬೀಳ್ತಾರೆ. ರಸ್ತೆಯಲ್ಲಿ ಬಿದ್ದ ನಂತರ ಆತನ ಧರ್ಮಪತ್ನಿ ಎದ್ದು ನಿಂತ್ಕೊಂಡು ಸಹಾಯಕ್ಕಾಗಿ, ಏನ್ ಹೇಳಿ, ಸಹಾಯಕ್ಕಾಗಿ ಅಂಗಲಾಚಿ ಅಂಗಲಾಚಿ ಭಿಕ್ಷೆ ಬೇಡುವ ರೀತಿಯಾಗಿ ಸಹಾಯವನ್ನ ಕೇಳ್ತಾರೆ. ಯಾವೊಬ್ಬನೂ ವೆಹಿಕಲ್ನಲ್ಲಿ ನಿಲ್ಸೋದಿಲ್ಲ, ಯಾವನ್ ಒಬ್ಬನೂ ಇವರ ಸಹಾಯಕ್ಕೆ ಬರೋದಿಲ್ಲ. ಸಹಾಯ ಕೇಳಿದ್ದು ಏನ್ ಹೇಳಿ, ಹಣವನ್ನ ಕೇಳಲಿಲ್ಲ, ಮತ್ತೊಂದನ್ನ ಕೇಳಲಿಲ್ಲ, ಅಪಘಾತವಾಗಿರುವಾಗ ಸಹಾಯವನ್ನ ಕೇಳಿದ್ದು ಯಾರು ಸಹಾಯವನ್ನ ಮಾಡೋದಿಲ್ಲ. ಆದ್ರೆ ನೋಡಿ, ಅಲ್ಲೇನೆ ಒಂದು ಮೂಕ ಪ್ರಾಣಿ, ಒಂದು ಶ್ವಾನ ಇವರ ಬಳಿಗೆ ಬರುತ್ತೆ. ಇವರ ಬಳಿಗೆ ಸಹಾಯಕ್ಕೆ ಅಂತ ಬರುತ್ತೆ ಆ ಮೂಕ ಪ್ರಾಣಿ. ಆದ್ರೆ ಆ ಶ್ವಾನ ಏನ್ ಸಹಾಯವನ್ನ ಮಾಡೋದಕ್ಕೆ ಸಾಧ್ಯವಾಗುತ್ತೆ ಇವ್ರಿಗೆ? ಏನು ಸಹಾಯವನ್ನ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾಕೆ ಈ ರೀತಿಯಾಗಿ ಈ ಮನುಷ್ಯ ತನ್ನಲ್ಲಿರುವ ಮನುಷ್ಯತ್ವವನ್ನು ಯಾಕೆ ಈ ರೀತಿಯಾಗಿ ಸಂಪೂರ್ಣವಾಗಿ ಮರಿತಾ ಇದ್ದಾನೆ? ತನ್ನ ಮನುಷ್ಯತ್ವವನ್ನು ಯಾಕೆ ಮಣ್ಣಲ್ಲಿ ಮಣ್ಣು ಹಾಕಿ ಮುಚ್ಚಿ ಹಾಕ್ತಾ ಇದ್ದಾನೆ? ಯಾಕೆ ಮಣ್ಣಲ್ಲಿ ಮಣ್ಣಾಕಿ ಮುಚ್ಚಿ ಹಾಕ್ತಿದ್ದಾನೆ ಅಂತಂದ್ರೆ, ಈ ಕಲಿಯುಗದಲ್ಲಿ ಮನುಷ್ಯತ್ವ ನಿಯತ್ತು ಅನ್ನೋದನ್ನೇ ಮರಿತಾ ಇದ್ದಾನೆ. ಹಾಗಾಗಿ ಈ ಮನುಷ್ಯ ಎಂಬ ಪ್ರಾಣಿಗೆ ಏನಾದ್ರೂ ಕರುಣೆಯನ್ನ ತೋರಿ, ಮನುಷ್ಯತ್ವವನ್ನ ತೋರಿ ಏನಾದ್ರೂ ಸಹಾಯವನ್ನ ಮಾಡಿದ್ರೆ ನಮ್ಮ ಬಳಿಯಿಂದಲೇ, ಏನ್ ಹೇಳಿ, ನಮ್ಮ ಬಳಿಯಿಂದಲೇನೆ ಸಹಾಯವನ್ನ ತೆಗೆದುಕೊಳ್ಳುವಂತಹ ಈ ಮನುಷ್ಯ ಎಂಬ ಪ್ರಾಣಿ ಅಂತಿಮವಾಗಿ ಕೊನೆಗೆ ಎಲ್ಲ ರೀತಿಯಾದಂತಹ ಸಹಾಯವನ್ನ ಪಡೆದುಕೊಂಡ ನಂತರ ಇದೇ ಮನುಷ್ಯ ಮುಳ್ಳಾಗಿ ನಮಗೇನೆ ಚುಚ್ಚೋದಕ್ಕೆ ಬರ್ತಾನೆ. ನನಗೆ ಆಗಿರುವಂತಹ ಅನುಭವನೇ, ಒಬ್ಬ ಮನುಷ್ಯನಿಗೆ ಅಪಘಾತವಾಗಿದೆ ಅಂತ ಆತನ ಮೇಲೆ ಕರುಣೆಯನ್ನ ತೋರಿ, ಮನುಷ್ಯತ್ವವನ್ನ ತೋರಿ ಆತನಿಗೆ ಸಹಾಯವನ್ನ ಮಾಡಿದ್ದಕ್ಕೆ ಆತ ಆಸ್ಪತ್ರೆಯಲ್ಲಿ ಚೇತರಿಸಿಕೊಂಡ ನಂತರ ನಾವೇ ಅಪಘಾತ ಮಾಡಿದ್ದು ಅಂತ ನಮ್ಮ ಮೇಲೇನೆ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಹೀಗಾಗಿ ಯಾರನ್ನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕೆ ಸಹಾಯವನ್ನ ಮಾಡಬೇಕು, ಸಹಾಯವನ್ನ ಮಾಡಿ ನಾವ್ಯಾಕೆ ತೊಂದರೆಯಲ್ಲಿ ಸಿಗಾಕೊಳ್ಬೇಕು? ಈ ರೀತಿಯಾದ ಮನಸ್ಥಿತಿಯನ್ನ ಕಲಿಯುಗದಲ್ಲಿ ಈ ಮನುಷ್ಯ ಎಂಬ ಜೀವಿ ಬೆಳೆಸ್ಕೊಳ್ತಾ ಇದ್ದಾನೆ. ಏನ್ ಹೇಳಿ, ನಮಗೆ ಯಾಕೆ ಬೇಕು, ಅಯ್ಯೋ ಹೋದ್ರು ಹೋಗ್ತಾನೆ, ಸತ್ರು ಸಾಯ್ತಾನೆ, ನಾಳೆ ದಿನ ನನ್ನೆಲ್ಲ ಕೆಲಸವನ್ನ ಬಿಟ್ಬಿಟ್ಟು ನಾನು ಅಲಿಬೇಕಾ ಸ್ಟೇಷನ್ ಕೋರ್ಟು ಅಂತ, ಅಯ್ಯೋ ಬೇಡ ಕಣಪ್ಪ. ಹಾಗಾಗಿ ಯಾರೊಬ್ರು ಸಹಾಯಕ್ಕೆ ಬರೋದಿಲ್ಲ. ಅದು ನಗರಗಳಲ್ಲಿ, ಹಳ್ಳಿಗಳ ಕಡೆ ಯಾರಾದ್ರೂ ಒಬ್ರು ಸಹಾಯಕ್ಕೆ ಬಂದೇ ಬರ್ತಾರೆ. ಇದರ ಜೊತೆಗೆ ಅತಿ ಹೆಚ್ಚಾಗ್ತಾ ಇರುವಂತಹ ನಗರ ಪ್ರದೇಶಗಳಲ್ಲಿ ಪ್ರ್ಯಾಂಕ್ ಶೋಗಳು, ಪ್ರ್ಯಾಂಕ್ ಶೋಗಳು ಎದುರಿಸೋದು, ಒಂದು ರೀತಿಯಾಗಿ ಚೇಷ್ಟೆಗಳನ್ನ ಮಾಡ್ತಾರಲ್ಲ, ಈ ಚೇಷ್ಟೆಗಳನ್ನ ಮಾಡಿ ತಮಾಷೆಯನ್ನ ಮಾಡುವಂಥವ್ರು ಇತ್ತೀಚೆಗೆ ನಾವುಗಳು ನೋಡ್ತಾ ಇದ್ದೀವಿ. ನಮ್ಮ ಏರಿಯಾಗಳಲ್ಲೆಲ್ಲ ತುಂಬಾ ತುಂಬಾ ಹೆಚ್ಚಾಗ್ತಾ ಇದ್ದಾವೆ. ಈ ರೀತಿಯಾಗಿ ಪ್ರ್ಯಾಂಕ್ ಶೋಗಳನ್ನೆಲ್ಲ ಮಾಡೋದ್ರಿಂದ, ಪ್ರ್ಯಾಂಕ್ ವಿಡಿಯೋಗಳನ್ನೆಲ್ಲ ಮಾಡೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಜನ ಎಲ್ಲ ನೋಡೇ ನೋಡಿರ್ತಾರೆ, ಈ ರೀತಿಯಾಗಿ ಬಕ್ರ ಮಾಡೋದು, ಹಾಗೆ ಮಾಡೋದು, ಹೀಗೆ ಮಾಡೋದು. ಜನ ಏನನ್ಕೊಳ್ತಾರೆ, ಈ ರೀತಿಯಾಗಿ ಯಾರಾದ್ರೂ ಸಹಾಯವನ್ನ ಕೇಳ್ತಿದ್ದಾಗ ಅಯ್ಯೋ ಯಾರೋ ಬಕ್ರ ಮಾಡ್ತಾ ಇರ್ಬೇಕು, ನಾವ್ಯಾಕೆ ಬಕ್ರ ಆಗೋದು ಅಂತ ತಿಳಿದೂನು ಕೆಲವೊಂದಷ್ಟು ಜನ ಏನ್ ಮಾಡ್ತಾರೆ, ತಮ್ಮ ಪಾಡಿಗೆ ತಾವು ಹೊರಟೋಗ್ಬಿಡ್ತಾರೆ. ಏನೋ ಒಟ್ಟಿನಲ್ಲಿ ಒಂದು ಮಾತನ್ನ ಹೇಳ್ಬೇಕು ಅಂದ್ರೆ ಕಲಿಯುಗ, ಏನು ಮಾಡೋದಕ್ಕಾಗೋದಿಲ್ಲ. ಇಲ್ಲಿ ಮನುಷ್ಯತ್ವ ಅನ್ನೋದಕ್ಕೆ ಬೆಲೆ ಇಲ್ಲ, ಮತ್ತೊಬ್ಬರಿಗೆ ಸಹಾಯವನ್ನ ಮಾಡೋದಕ್ಕೆ ಯಾರನ್ನೂ ಸಹ ಬರೋದಿಲ್ಲ. ನಾನೇ ಹೇಳ್ತಾ ಇದ್ದೀನಿ, ನನ್ನ ಕಣ್ಮುಂದೆನೆ ನನ್ನ ಕಣ್ಮುಂದೆನೆ ಯಾರಾದ್ರೂ ಹಸಿವು ಅಂತ ಬಂದ್ರೆ ನಾನು ಊಟವನ್ನು ಹಾಕೋದಕ್ಕೆ ಹೋಗೋದಿಲ್ಲ. ಅದೇ ನನ್ನ ಕಣ್ಮುಂದೆ ಯಾವ್ದಾದ್ರು ಒಂದು ಮೂಕ ಪ್ರಾಣಿ ಹಸಿವಿನಿಂದ ಇತ್ತು ಅಂತಂದ್ರೆ ನನ್ನ ಬಳಿ ಏನಿದೆ ಎಲ್ಲವನ್ನ ತೆಗೆದ್ಬಿಟ್ಟು ನಾನು ಕೊಟ್ಬಿಟ್ಟಾದ್ರೂ ಸರಿ ಅವುಗಳಿಗೆ ಊಟವನ್ನ ಹಾಕ್ತೀನಿ. ನಾನು ಮನುಷ್ಯರಿಗಂತೂ ಸಹಾಯವನ್ನ ಮಾಡೋದಿಲ್ಲ. ಮನುಷ್ಯರಿಗೆ ಸಹಾಯ ಮಾಡೋದನ್ನ ಬಿಟ್ಟು ಅದೆಷ್ಟೋ ವರ್ಷಗಳೇ ಆಗೋಯ್ತು. ಮೂಕ ಪ್ರಾಣಿಗಳನ್ನ ನೋಡ್ಕೊಳ್ತೀನಿ, ಮೂಕ ಪ್ರಾಣಿಗಳಿಗೆ ಸಹಾಯವನ್ನ ಮಾಡ್ತೀನಿ ಅಂತ ಹೇಳ್ತಾ ಈ ಮನುಷ್ಯತ್ವ ಅನ್ನುವಂತಹದ್ದು ಮರೆಯಾಗಿ ಎಷ್ಟೋ ವರ್ಷಗಳಾಗೋಗಿದೆ ಅಂತಲೂ ಹೇಳ್ತಾ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.